ಸಲಿ ನಾನು ಲಿಂಗಾಯತ ಕುಟುಂಬದಿಂದ ಬಂದಂಥ ನನ್ನ ಮನೆಯವರು. ನಾನು ಈಗ 15 ವರ್ಷದ ಹಿಂದೆ ನಾನು ಪೂರ್ತಿ ಕಾಯಿಲೆಯಲ್ಲಿ ಬಿದ್ದು ಬಳ್ಳಾರಿ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಕೈ ಬಿಟ್ಟಿದ್ರು. ಮನೆಗೆ ತೆಗೆದುಕೊಂಡು ಹೋಗ್ರಿ, ಇನ್ನೊಂದು 3-4 ದಿವಸ ಉಳಿಬೇಕಾದ್ರೆ ಭಾಳ ಕಷ್ಟ ಇದೆ ಅಂತ ಅವರು ನಮ್ಮ ಮನೆಯವ್ರಿಗೆಲ್ಲರಿಗೂ ಹೇಳಿದ್ರು. ಅವರು ನಮ್ಮ ಮನೆಯವರು ನನಗೆ ಯಾವ ವಿಷಯ ತಿಳಿಸಲಿಲ್ಲ, ಸುಮ್ಮನೆ ಮನೆಗೆ ಕರ್ಕೊಂಬಂದ್ರು. ಯಾಕೆ ನನ್ನ ಮನೆಗೆ ಕರ್ಕೊಂಬಂದ್ರು ಅನ್ಕೇಸಿ ನನಗೆ ಚಿಂತೆ ಆಲೋಚನೆಗಳಾಯಿತು. ನನ್ನ ಕಾಲ ಆಪರೇಷನು 80,000 ರೂಪಾಯಿ ದುಡ್ಡು ಕೈಯಲ್ಲಿ ಇಟ್ಕೊಂಡು ಹೋದ್ರು ಕೂಡ ಅವರು ಇದು ಆಪರೇಷನ್ ಮಾಡೋದಲ್ಲ, ಮನುಷ್ಯ ಉಳಿಯೋ ಪರಿಸ್ಥಿತಿ ಇಲ್ಲ ಅಂತ ಅವ್ರು ಹೇಳಿದರು. ನಮ್ಮ ಮನೆಯವರು ಇದು ದೊಡ್ಡ ಕಾಯಿಲೆ ಇದೆ, ಅದು ಯಾರು ಡಾಕ್ಟ್ರಿಂದ ಹಾಕಲ್ಲ, ಮತ್ತು ಬೆಂಗಳೂರಿಗೆ ಹೋದ್ರು ಕೂಡ ಉಳಿಯೋಕಿಲ್ಲ ಅನ್ಕಾಸಿ ಮನೆಗೆ ತಂದು ಹಾಕಿದ್ರು. ನಮ್ಮ ಅಕ್ಕನವರು, ತಂಗಿಯರು, ನಮ್ಮ ಬಂಧು ಬಳಗದವ್ರು ಎಲ್ಲರೂ ಬಂದು ನನ್ನ ನೋಡ್ಕೊಂಡು ಕಣ್ಣೀರು ಹಾಕಿ, ಇದ್ದ ನಮ್ಮ ಒಬ್ಬ ತಮ್ಮನನ್ನು ಕಳ್ಕೊಂತೀವಲ್ಲ ಅಂತ. ನಾನು ನಮ್ಮ ತಾಯಿಗೆ ಒಬ್ಬೇ ಮಗ, ನಮಗೆ 20 ಎಕರೆ ಜಮೀನು ಇದೆ. ನಮ್ಮ ತಾಯಿ ಭಾಳ ಕಣ್ಣೀರಿನಿಂದ ಹಾಕಿ ನನಗಾಗಿ ಚಿಂತಿಸುತ್ತ ದಿನ ಅಳ್ತಾ ಇರ್ತಿದ್ಲು. ನಮ್ಮ ಅಕ್ಕನವರು, ತಂಗಿಯರು, ನಮ್ಮ ಸಹೋದರರು ಎಲ್ಲರೂ ಬಂದು ಬಂದು ನೋಡಿ ಹೋದರು. ನೋಡಿ ಹೋದ ಒಂದು 2-3 ವರ್ಷದಲ್ಲಿ ನಮ್ಮ ಅಯ್ಯರು Badarli Mrutyunjaya ಮಠದ ಅಯ್ಯರು ವೈದ್ಯಕೀಯ ಕೆಲಸದಲ್ಲಿ ನಮ್ಮ ಮನೆಗೆ ಅವಾಗವಾಗ ಬರ್ತಾಯಿದ್ರು. ನಮ್ಮ ತಾಯಿ ಮುಂದೆ ಮಾತಾಡ್ತಾ ಇದ್ರು ಅವರು. ಅವಾಗ ನಮ್ಮ ತಾಯಿ, ನಾನು ಬೇರೆ ಊರಲ್ಲಿದ್ದೆ, ನಮ್ಗೆ 20 ಎಕರೆ ಜಮೀನು ಇದ್ದರೂ ಕೂಡ ನಾವು ಮನೆಯಲ್ಲಿ ಊರಲ್ಲಿ ಸಮಾಧಾನ ಇಲ್ಲದ ಪರಿಸ್ಥಿತಿ ಆಗಿ ನಮ್ಮ ತಂಗಿಯರ ಊರಲ್ಲಿ ನಾನು ಹೋಟ್ಲ ಮಾಡ್ಕೊಂಡು ಕೆಲವು ದಿವಸ ಅಲ್ಲಿದ್ದೆ. ಅಲ್ಲಿರುವಾಗಲೇ ನನಗೆ ಕಾಯಿಲೆ ಬಂದಿದೆ. ಮತ್ತು ನಮ್ಮೂರಿಗೆ ನಾವು ಹೋಗಿ ಸಾಯೋಣ ಅನ್ಕಾಸಿ, ನಾವು ಸುಮ್ಮನೆ ಇಲ್ಲಿ ಬೇವೂರಾಗ ನಾವು ಇರೋದು ಬೇಡ ಅನ್ಕಾಸಿ ನಮ್ಮೂರಿಗೆ ನಾವು ಎಲ್ಲ ಸಾಮಾನು ಹಾಕ್ಕೊಂಡು ಬಂದು ಹೆಂಡ್ತಿ ಮಕ್ಕಳು ನಾವೆಲ್ಲರೂ ನಮ್ಮ ಮನೆಯಲ್ಲಿ ಇದ್ವಿ. ನಮ್ಮ ತಾಯಿ ಬಂದಾಗ ನಮ್ಮ ಅಯ್ಯವ್ರ ಮುಂದೆ ಅವರು ವೈದ್ಯಕೀಯ ಕೆಲಸದಲ್ಲಿ ಬರುವಾಗ 4 ದಿನಕ್ಕೆ ವಾರದಕ್ಕೆ ಒಂದು ಸಲ ಬಂದು ಬಂದು ಓದ್ತಿದ್ರು ಅವರು. ಅವಾಗ ನಮ್ಮ ಮಗನ ಪರಿಸ್ಥಿತಿ ಹಿಂಗೆ ಆಗೈತ್ರಿ ಅನ್ಕಾಸಿ ನಮ್ಮ ತಾಯಿ ಅವ್ರ ಮುಂದೆ ಕಣ್ಣೀರಿಟ್ಲು. ಅಮ್ಮ, ನಿನ್ನ ಮಗ ಸಾಯೋದಿಲ್ಲ, ನಿನ್ನ ಮಗ ಬದುಕ್ತಾನ, ನೀನು ನಾಲ್ಕು ಕಳ್ಸ್ರಮ್ಮ ಅಂತ ಹೇಳಿದ್ರು ಅವರು. ಅವಾಗ ನಾವು ಹೋಗಪ್ಪ ಅಂತಂದರೆ, ಇಲ್ಲಮ್ಮ ನನ್ನ ಸಾಯೋ ಸ್ಥಿತಿ ಇದೆ, ಹೋದ್ರೆ ನಾನು ಬದುಕೋದಿಲ್ಲ ಅನ್ಕಾಸಿ ನನಗೆ ಮಾತಾಡ್ಲಿಕ್ಕೆ ಬರದಂಥ ನನ್ನ ಪರಿಸ್ಥಿತಿ. ಅವಾಗ ನಾನು ಹಂಗೆ ಹೋಗ ಹೋಗ ಹೋಗಂತ ನಮ್ಮ ತಾಯಿ ಬಲಾತ್ಕಾರ ಮಾಡಿ ನನ್ನ ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದಾಗ ನಾನು ಹೋಗಿ ಅಯ್ಯರ್ದು ಅವ್ರು ಹೇಳ್ದಂಗೆ ಅವ್ರ ವಾಕ್ಯ ಹೇಳ್ತಿದ್ರು. ಅವಾಗ ಪ್ರಾರ್ಥನೆ ಮಾಡಿ ಕಳಿಸ್ತಿದ್ರು ಅಷ್ಟೇ. ಅವಾಗ ಅಷ್ಟೊಂದು ಇನ್ನು ಹಳೆ ಮನೆ ಹಳೆ ಊರಲ್ಲಿ ಇದ್ರು ಅವರು. ಅವಾಗ ನಾನು ವಾರ ವಾರ ಒಂದು 5 ವಾರ 4 ವಾರ ಹಿಂಗೆ 7 ವಾರ ಹೋದೆ. ನಾನು ಹೋಗ್ತಾ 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 ನನಗೆ ಆರಾಮಾಯ್ತು. ನನಗೆ ಯಾವುದು ಇದು ಗುಳಿಗೆ ಇಲ್ಲ, ಯಾವುದು ಡಾಕ್ಟ್ರ್ ತನಕ ತೋರಿಸಲಿಲ್ಲ. ಮತ್ತು ಮೊದಲು ರಿಪೋರ್ಟ್ಗಳೆಲ್ಲ ತೋರಿಸಿ ಮತ್ತು ಇನ್ನೊಂದು ಬೇರೆ ಮತ್ತೆ ಡಾಕ್ಟ್ರ್ ತೋರಿಸಿದಾಗ ಅವಾಗ ಎಲ್ಲ ಎಲ್ಲ ಆರಾಮಾಗಿದ್ದಪ್ಪ, ಬೇಸಾಯ್ತು ಅಂತ ಅವ್ರು ಬಳ್ಳಾರಿ ಆಸ್ಪತ್ರೆಗೆ ಹೇಳಿದ್ರು ಅವರು. ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದು ಅಯ್ಯವರು ದೀಕ್ಷಾ ಸ್ನಾನ ತೆಗೆದುಕೊಳ್ಳಪ್ಪ ಅಂತಂದ್ರು. ಆಯ್ತು ರೀ, ನೀವು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗೆ ಅಂತ ನಾನು ದೀಕ್ಷಾ ಸ್ನಾನ ತೆಗೆದುಕೊಂಡೆ. ದೀಕ್ಷಾ ಸ್ನಾನ ಅಂಬೋದು ಅದು ಏನಂಬೋದು ನನಗೆ ಗೊತ್ತೇ ಇಲ್ಲ. ಆ ದೀಕ್ಷಾ ಸ್ನಾನ ಅಂದ್ರೆ ಮುಂದೆ ಯಾವ ರೀತಿ ನಡ್ಕೋಬೇಕು ಅನ್ಕಾಸಿ ದೀಕ್ಷಾ ಸ್ನಾನ ಅವರು.